A one Kannada news, ನಾನು ವೀರೇಶ್. ಮತ್ತೊಮ್ಮೆ ಹಾಲಿ ಮಾಜಿಗಳ ಜಟಾಪಟಿ, ಬಿಜೆಪಿ ಸುದ್ದಿಗೋಷ್ಠಿ.
ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿಯ ವಿಶೇಷ ಅಂತಂದರೆ, ರಾಜ್ಯದಲ್ಲಿ ನಡೀತಕ್ಕಂಥ ರಾಜಕೀಯ ಬೆಳವಣಿಗೆ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಮ್ಮ ಒಂದೆರಡು ಮೂರು ಪ್ರಶ್ನೆಗೆ ಈ ಕ್ಷೇತ್ರದ ಶಾಸಕರು ಉತ್ತರವನ್ನು ಕೊಡಬೇಕು ಅಂತಂದು ಹೇಳಿ ತಮ್ಮ ಮುಖಾಂತರ ಕೇಳ್ತಾ ಇದ್ದೇವೆ. ಒಂದು, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಈ ರಾಜ್ಯದ ಒಬ್ಬ ಹಿಂದುಳಿದ ನಾಯಕ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕಂತಂದೇಳಿ ರಾಣೆಬೆನ್ನೂರಲ್ಲಿ ರಾಣೆಬೆನ್ನೂರಿನ ಮತದಾರರು ಕಾಂಗ್ರೆಸ್ಸಿಗೆ ಮತವನ್ನು ಹಾಕಿದರು. ಈ ಕ್ಷೇತ್ರದ ಇರ್ತಕ್ಕಂಥ ಶಾಸಕರು ನೀವು ಶಾಸಕರಾಗ್ರಿ ಅಂತಂದೇಳಿ ಮತ ಹಾಕಲಿಲ್ಲ. ಸಿದ್ದರಾಮಯ್ಯನವರು ನಾವಿಲ್ಲಿ ಹಾಕಿದರೆ ಅದು ಸಿದ್ದರಾಮಯ್ಯನವರಿಗೆ ಮತ ಮುಟ್ತೈತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮತವನ್ನು ಕೊಟ್ಟಿರ್ತಕ್ಕಂಥದ್ದು ರಾಣೆಬೆನ್ನೂರಿನ ಜನತೆ. ಆದರೆ ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು ಇಳಿಸ್ಬೇಕು ಅಂತಂದೇಳಿ ದಿಲ್ಲಿಗೆ ಹೋಗಿರ್ತಕ್ಕಂಥದ್ದು. ಮತ್ತು ದಿಲ್ಲಿಗೆ ಹೋಗಿದ್ದು ಮಾಧ್ಯಮದಲ್ಲಿ ಬರ್ತಕ್ಕಂಥ ಸುದ್ದಿ ಇದು ಸುಳ್ಳು ಅಂತಂದೇಳಿ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಂತ ಖರ್ಗೆಜಿಯವರ ಜೊತೆ ನಿಂತ್ಕೊಂಡು ಫೋಟೋ ಹೊಡೆದು ಫೇಸ್ಬುಕ್ಕಿಗೆ ಹಾಕಿ, ಒಂದು ಕಡೆ ಉಪಮುಖ್ಯಮಂತ್ರಿ, ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಹಾಕಿ, ನಂದು ಯಾವ ಬಣ ಅಲ್ಲ, ಕಾಂಗ್ರೆಸ್ ಬಣ ಅಂತ ತೋರಿಸಿದರು. ಮತ್ತು ನಿನ್ನೆ ರಾತ್ರಿ ಈ ಎಲ್ಲ ಬೆಳವಣಿಗೆ ನಡೆಯೂ ಕೂಡ ಮಧ್ಯರಾತ್ರಿ ಇವತ್ತು ಏನು ಮುಂದೆ ಮುಖ್ಯಮಂತ್ರಿ ಆಗ್ಬೇಕಂತ ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿಯಾಗಿರ್ತಕ್ಕಂಥದ್ದು ಇಲ್ಲಿ ಭಾಳ ಸ್ಪಷ್ಟವಾಗಿ ಕಾಣ್ತದೆ. ಅಹಿಂದ ವಿರೋಧಿ ಯಾರಾದರೂ ಇದ್ದರೆ ಈ ಕ್ಷೇತ್ರದ ಶಾಸಕ ಒಬ್ಬ ಹಿಂದುಳಿದಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಮುಖ್ಯಮಂತ್ರಿ ಸ್ಥಾನದಿಂದ ತೆಳಗೆ ಇಳಿಸೋದೇ ಅವರ ಅಜೆಂಡಾ. ಆ ಕೆಲಸ ಅವ್ರ ತಂದೆಯವರು ಕೂಡ ಮಾಡಿದರು. ಇವತ್ತು ಇದು ನನ್ನ ಮೊದಲೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಇವತ್ತು ಅಹಿಂದ ವಿರೋಧಿ ಅಂತಂದು ಹೇಳಿ ಫೇಸ್ಬುಕ್ಕಲ್ಲಿ ಪೋಸ್ಟನ್ನು ಹಾಕ್ಸಿದ್ರಿ. ಯಾರು ಅಹಿಂದ ವಿರೋಧಿ? ಈ ಭಾಳ ಸ್ಪಷ್ಟವಾಗಿ ನೀವೇ ತೋರಿಸ್ತಾ ಇದ್ದೀರಿ, ನಾನು ಅಹಿಂದ ವಿರೋಧಿ, ನಾನು ಸಿದ್ದರಾಮಯ್ಯನ ಪರ ಅಲ್ಲ, ನಾನು ಡಿ ಕೆ ಶಿವಕುಮಾರ್ ಪರ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ತೋರಿಸಿದ್ರಿ. ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಬಂದಿದೆ ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ಬೋದು ಅವರು, ನಾನು ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಭೇಟಿಯಾಗಿದ್ದೆ ಅಂತ. ಆದರೆ ಮತ್ತು ಇಷ್ಟು ದಿವಸ ಇಲ್ಲದ್ದು ಈಗ ಯಾಕಪ್ಪ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಭೇಟಿಯಾಗಿದೆ ಅದನ್ನ ಹೇಳ್ಬೋದು ಬಂದು ನಾಳೆ ನಾಡ್ದು. ಅದಕ್ಕೆ ನಾವು ಯಾಕೆ ಹೇಳ್ತೇವೆ, ಮುಂಚೆನೇ ಹೇಳ್ತೇವೆ, ಇಷ್ಟು ಎರಡೂವರೆ ವರ್ಷ ಇಲ್ಲದಂಥ ಭೇಟಿ ಈಗ ಯಾಕೆ ಇಂಥ ಸಂದರ್ಭದಲ್ಲಿ? ಇದು ನೀವು ಭಾಳ ಸ್ಪಷ್ಟವಾಗಿ ಗೋಚರಿಸ್ತದೆ. ಅಹಿಂದ ವಿರೋಧಿ ಈ ಕ್ಷೇತ್ರದ ಶಾಸಕ. ಏನು ರಾಣೆಬೆನ್ನೂರು ನಗರಸಭೆ ಇಡೀ ರಾಜ್ಯದಲ್ಲಿ ಗ್ರೇಡ್ ಒನ್ ನಗರಸಭೆ. ಇವತ್ತು ನಗರಸಭೆಯ ಆಡಳಿತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರ ಅವಧಿ ಮುಗಿದ ಮೇಲೆ ಇನ್ನೂ ಜನವರಿ ಇದು ಮುಂದಿನ ವರ್ಷ ಇಪ್ಪತ್ತಾರಕ್ಕೆ ಅವ್ರ ಲೀಸ್ ಅವಧಿ ಮುಗಿಯುತ್ತೆ ಮಾರ್ಚಿಗೆ. ಆದರೆ ಮುಂಚಿತವಾಗಿ ನೋಟಿಸ್ ಕೊಡಿಸಿರ್ತಕ್ಕಂಥದ್ದು, ಇದರಿಂದ ಇರ್ತಕ್ಕಂಥ ಅಜೆಂಡಾ ಏನು?
ಇವತ್ತು ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿದೆ, ಭಾಳ ಸ್ಪಷ್ಟವಾಗಿದೆ. ಯಾರು ಈ ಮಳಿಗೆಯಲ್ಲಿರ್ತಾರೆ ಅವರೇ ಅದಕ್ಕೆ ಫೈವ್ ಪರ್ಸೆಂಟನ್ನು ಕೊಟ್ಟು ಅದರಲ್ಲಿ ಮತ್ತೆ ಅವ್ರು ಮುಂದುವರಿಬೋದು. ಅದು ಭಾಳ ಸ್ಪಷ್ಟತೆ ಇದೆ. ನಾನು ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ, ಏನು ರಾಣೆಬೆನ್ನೂರಲ್ಲಿರ್ತಕ್ಕಂಥ ಎಲ್ಲ ಮಳಿಗೆಗಳ ಮಾಲೀಕರಿಗೆ, ಆ ಮಳಿಗೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ, ಅದೇನು ಸರ್ಕಾರಕ್ಕೆ ಪಾವತಿ ಆಗಿರ್ತಕ್ಕಂಥ ಹಣವನ್ನು ಮಾತ್ರ ನೀವು ತುಂಬಬೇಕು, ನಂದು ವಿನಂತಿ. ಮತ್ತು ಬೇರೆ ಯಾವುದು ಕೂಡ ಮಧ್ಯವರ್ತಿಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸ ತಾವು ದಯಮಾಡಿ ಮಾಡಬೇಡ್ರಿ. ಇದು ನನ್ನ ಕಳಕಳಿಯ ವಿನಂತಿ. ಇವತ್ತೇನು ವರ್ತಕರು ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಎಲ್ಲರಿಗೂ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ನಗರಸಭೆ ಕೊಟ್ಟಿರ್ತಕ್ಕಂಥ ನೋಟಿಸಿಗೆ ನೀವು ಯಾರು ಕೂಡ ಹೆದರಬೇಕಾಗಿಲ್ಲ. ಆದರೆ ನಿಮಗೇನೇ ನ್ಯಾಯ ಸಿಗಬೇಕಾದ್ರೆ ಅದ್ರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡುತ್ತೆ, ನಿಮಗೆ ಪ್ರಾಮಾಣಿಕವಾಗಿ ನ್ಯಾಯವನ್ನು ಕೊಡಿಸ್ತೇವೆ. ಇವತ್ತೇನು ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ಪೂರ್ವ ಮತ್ತು ಪಶ್ಚಿಮ ಬಡಾವಣೆಯನ್ನು ಇವತ್ತು ಎಸ್ ಆರ್ ರೇಟಿಗೆ ಇಪ್ಪತ್ತೈದು ಪರ್ಸೆಂಟ್ ಕಟ್ಟಬೇಕು ಅಂತಂದೇಳಿ ನಾವು ಅವತ್ತೇನು ಆದೇಶವನ್ನು ಹೊರಡಿಸಿದ್ವಿ. ಆ ಆದೇಶದ ಪ್ರಕಾರ ಇವತ್ತು ಪೂರ್ವ ಮತ್ತು ಪಶ್ಚಿಮ ಬಡಾವಣೆಯವರು ಅದನ್ನು ನೀವು ಮಾಡ್ಕೊಳಕ್ಕೆ ಅವಕಾಶ ಇದೆ, ದಯಮಾಡಿ ಅದನ್ನು ತಾವು ಮಾಡ್ಕೊಳ್ಬೇಕಂತಂದೇಳಿ ವಿನಂತಿಯನ್ನು ಮಾಡ್ತೇನೆ. ಅದಕ್ಕೆ ಮತ್ತೆ ಯಾರೋ ಒಬ್ಬರು ಡಾಕ್ಟ್ರು ಕೋರ್ಟಿಗೆ ಹೋಗಿದ್ದಾರೆ, ಅದನ್ನು ನಾವು ಜೀರೋ ಪರ್ಸೆಂಟ್ ಆಯಿತು, ಜೀರೋ ಪರ್ಸೆಂಟ್ ನೀವು ಆಯ್ತಂದರೆ ಕೋರ್ಟ್ ಆದೇಶ ಐತಂದ್ರೆ ಒಳ್ಳೇದೇ, ಆ ಪ್ರಕಾರ ತಾವು ನಡ್ಕೊಳ್ರಿ. ಆದರೂ ಕೆಲವೊಂದು ಮಂದಿ ನ ಗೊತ್ತಿಲ್ಲದೇ ಇವತ್ತು ಬೆಂಗಳೂರು ಮಠ ಅಡ್ಡಾಡಿ ಅಲ್ಲಿ ಇವತ್ತು ಸಿದ್ದೇಶ್ವರ ನಗರ ಇರ್ಬೋದು, ಮತ್ತು ಪೂರ್ವ ಪಶ್ಚಿಮ ಬಡಾವಣೆ ವಿಷಯ ಇರ್ಬೋದು, ಮಧ್ಯವರ್ತಿಕೆಯನ್ನು ವಹಿಸಿ ಅಲ್ಲಿರ್ತಕ್ಕಂಥ ನಿವಾಸಿಗಳಿಂದ ಹಣ ಪಡೆದು ಇವತ್ತು ಅವರಿಗೆ ನಾವು ನಿಮಗೆ ಇದನ್ನು ಉತ್ತರ ನಿವೇಶನ ಕೊಡ್ತೇವೆ, ಉತ್ತರ ಮಾಡಿಕೊಡ್ತೇವೆ ಅನ್ನೋ ಕೂಡ ನಡೆದಿದೆ. ಇದೆಲ್ಲದೂ ಕೂಡ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ಬಾರ್ದು ಹಾಕ್ಬೇಕಾದ್ರೆ ಕಾನೂನಾತ್ಮಕವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಪೂರ್ವ ಮತ್ತು ಪಶ್ಚಿಮ ಬಡಾವಣೆಗೆ ಅವತ್ತೇನು ಆದೇಶ ಮಾಡಿತ್ತು ಆ ಪ್ರಕಾರ ನೀವು ನಡ್ಕೊಳ್ಳಿ. ಅದು ನಿಮಗೆ ವಜ್ಜೆ ಆಯ್ತು ಅಂತಂದರೆ ಯಾರೋ ಡಾಕ್ಟರ್ ಕೋರ್ಟಿಗೆ ಹೋಗಿ ಜೀರೋ ಪರ್ಸೆಂಟ್ ಮಾಡ್ಕೊಂಬರ್ತಾರೆ ಅಂತ ಹೇಳಿದ್ದಾರೆ, ಅದನ್ನಾರ ಮಾಡ್ಕೊಳ್ರಿ. ನಾವು ನಾವು ಅದ್ರ ಬಗ್ಗೆ ನಮಗೆ ಸ್ವಾಗತ ಇದೆ, ಕೋರ್ಟಿಗೆ ನಾವು ಆದೇಶಕ್ಕೆ ತಲೆಬಾಗ್ತೇವೆ. ಆದರೆ ಇದೆಲ್ಲದರ ನಡೆಯೂ ಕೂಡ ನೀವು ಹಣವನ್ನು ಕೊಟ್ಟು ಆ ಸಂಕಷ್ಟಕ್ಕೆ ಒಳಗಾಗಬಾರ್ದು ಅಂತಂದೇಳಿ ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಇಪ್ಪತ್ತೆಂಟಿಗೆ ನಿರುದ್ಯೋಗಿ ಮುಕ್ತ ರಾಣೆಬೆನ್ನೂರು ಮಾಡ್ತಂತ ಅವ್ರು ಹೇಳಿದ್ದಾರೆ, ನಾವೇನು ಹೇಳಿಲ್ಲ. ಎರಡೂವರೆ ವರ್ಷ ಆಯಿತು, ಎಷ್ಟು ಜನ ಕೆಲಸ ಕೊಟ್ಟಿದ್ದಾರೆ. ನಾವು ಹೇಳೋದು ನಿರುದ್ಯೋಗ ಇಂಡಸ್ಟ್ರಿ ರಾಣೆಬೆನ್ನೂರಿಗೆ ಬರಬೇಕು. ನಮ್ಮ ಅಜೆಂಡಾ ಇರೋದು ಇಂಡಸ್ಟ್ರಿನ ರಾಣೆಬೆನ್ನೂರಿಗೆ ತಂದು ರಾಣೆಬೆನ್ನೂರಲ್ಲಿ ಐದಾರು ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ನಿರುದ್ಯೋಗಿ ಮುಕ್ತ ಆಗುತ್ತೆ. ಇವರು ಇವತ್ತೆಲ್ಲೇ ಬೆಂಗಳೂರು ಮತ್ತು ಡೆಲ್ಲಿಯಲ್ಲಿ ಇರ್ತಕ್ಕಂಥ ಫ್ಯಾಕ್ಟ್ರಿಗಳನ್ನು ಕರೆಸಿ ಅವರಿಗೆ ಇದನ್ನು ಕೊಟ್ಟರೆ ಅದು ನಿರುದ್ಯೋಗಿ ಮುಕ್ತ ಆಗಲ್ಲ. ಸ್ಥಳೀಯವಾಗಿ ಇವತ್ತು ಕಾರ್ಮಿಕರಿಗೆ ಕೆಲಸವನ್ನು ಕೊಡಬೇಕಾಗಿದೆ. ಅನೇಕ ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿಯನ್ನು ರಾಣೆಬೆನ್ನೂರಲ್ಲಿ ಮಾಡ್ರಿ ಅಂತ ನಮ್ಮದು ಒತ್ತಾಯ. ನಾನು ಶಾಸಕನಿದ್ದಾಗ ಪ್ರಯತ್ನ ಮಾಡಿದ್ದನ್ನು ಸನ್ಮಾನ್ಯ ಶಾಸಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಕಾದ್ರೆ ಸರ್ಕಾರ ಇದೆ ನಿಮ್ಮದೇ, ತೆಗೆದು ಎಲ್ಲ ದಾಖಲಾತಿ ಸಿಗ್ತವು. ನಾನೇನೋ ಫೋನ್ ಮಾಡಿ ಕೇಳಿದ್ರೆ ಲೇಟ್ ಆಗ್ಬೋದು, ನೀವು ಫೋನ್ ಮಾಡಿ ಕೇಳಿದ್ರೆ ಜಲ್ದಿನೇ ಕೊಡ್ತಾರೆ. ಇವತ್ತು ನೀವು ಆ ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳ್ರಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ Arun Kumar Pujar M L A ಇದ್ದಾಗ ಮಾಗೋಡಲ್ಲಿರ್ತಕ್ಕಂಥ ಜಮೀನಿಗೆ ಹದಿನೆಂಟು ಕೋಟಿ ಬಿಡುಗಡೆಯನ್ನು ಮಾಡಿಸಿ ಡೆವಲಪ್ಮೆಂಟ್ ಮಾಡಬೇಕಂತಂದು ನಾವು ಹೋದಾಗ ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರು, ಬೇಡ ಸರ್, ಇಲ್ಲಿ ನಮ್ಮ ದನ ಕರುಗಳಿಗೆ ತೊಂದರೆ ಆಗುತ್ತೆ, ಈ ಲ್ಯಾಂಡನ್ನು ದಯಮಾಡಿ ಅದಕ್ಕೆ ಇರಲಿ, ಇದಕ್ಕೆ ಕೊಡಬಾರ್ದು ಅಂತ ಹೇಳಿದಾಗ ರೈತರ ಮಾತಿಗೆ ಗೌರವವನ್ನು ಕೊಟ್ಟು ನಾವು ಅಲ್ಲಿಂದ ವಾಪಸ್ ಬಂದ ಸರ್ಕಾರ ದುಡ್ಡನ್ನು ವಾಪಸ್ ತಗೊಂಡಿರ್ತಕ್ಕಂಥದ್ದು. ನಾವು ರಾಣೆಬೆನ್ನೂರು ತಾಲೂಕು ತಿಮ್ಮನಕಟ್ಟಿ ಬಡೆ ಬಸಪ್ಪದಲ್ಲಿರ್ತಕ್ಕಂಥ ಸರ್ಕಾರಿ ಜಮೀನನ್ನು ಇಪ್ಪತ್ತು ಎಕರೆ ಜಮೀನನ್ನು ಜವಳಿ ಇಲಾಖೆಗೆ ಶಿಫ್ಟ್ ಮಾಡಿಸಿ ಖಾತೆ ಮಾಡಿಸಿ ಉತ್ತಾರ ಮಾಡಿ ನಮ್ಮ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಜವಳಿ ಪಾರ್ಕ್ ನಿರ್ಮಾಣಕ್ಕಾಗಿ ಐವತ್ತು ಕೋಟಿ ಹಣ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು ಬಜೆಟ್ನಲ್ಲೇ ನಾನು ಅದನ್ನು ಮಾಡಿಸಿದ್ದು. ಆ ಭಾಗದಲ್ಲಿ ಅದು ಜವಳಿ ಪಾರ್ಕ್ ನಿರ್ಮಾಣ ಆದರೆ ಸುಮಾರು ಐದರಿಂದ ಆರು ಸಾವಿರ ಜನಕ್ಕೆ ನಮ್ಮ ನೇಕಾರ ಸಮುದಾಯಕ್ಕೆ ಕೆಲಸವನ್ನು ಸಿಗ್ತಕ್ಕಂಥದ್ದು. ಆ ಕೆಲಸ ನೀವು ಮಾಡಿರಿ. ಇವತ್ತು ನೀವು ಇಲ್ಲಿ ಹುಡುಗರನ್ನ ಕರ್ಕೊಂಡು ಬೆಂಗಳೂರಿಗೆ ಕೆಲಸ ಕೊಡಿಸಿದ್ರೆ ಅಲ್ಲ, ಇಲ್ಲಿ ಸ್ಥಳೀಯವಾಗಿ ಇಂಡಸ್ಟ್ರಿ ತರ್ರಿ. ಸ್ಥಳೀಯವಾಗಿ ನೀವು ಇವತ್ತು ನೀವು ಒಳ್ಳೇದು ಮಾಡ್ತೀರಿ ಅಂತ ಓಟ್ ಹಾಕಿದಾರೆ ಜನ. ನೀವು ಹೇಳಿದಿರಲ್ಲ ಇಪ್ಪತ್ತೆಂಟಕ್ಕೆ ನಿರುದ್ಯೋಗ ಮುಕ್ತ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡಪ್ಪ. ನೀನು ರಾಣೆ ಬೆಂಗಳೂರಿಗೆ ಹೋಗಿ ನೀನು ಉದ್ಯೋಗ ಕೊಡಿಸಿದ್ರಲ್ಲ, ನೀ ಈಗ ಅವ್ರಿಗೆ ಉದ್ಯೋಗ ಕೊಡಿಸಿದ್ರೆ ಹದಿನೈದು ಇಪ್ಪತ್ತು ಸಾವಿರ ಬೇಡ, ಐವತ್ತು ಸಾವಿರ ಕೊಡಲ್ಲ, ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೊಡ್ತಾರೆ. ಆ ನಲ್ವತ್ತು ಸಾವಿರನ ಪಾಪ ಬಾಡಿಗೆ ಕೊಟ್ಟು ಅವ್ರ ಜೀವನ ಹೆಂಗೆ ಸಾಧನೆ ಮಾಡಬೇಕು? ಅವ್ರ ಖರ್ಚಿಗೂ ಕೂಡ ಆಗಲ್ಲ. ಅದೇ ನೀನು ಪ್ರಯತ್ನ ಮಾಡಿ ರಾಣೆಬೆನ್ನೂರಲ್ಲಿ ಎಲ್ಲಾರೋ ಒಂದು ನೂರು ಎಕರೆ ಇನ್ನೂರು ಎಕರೆ ಲ್ಯಾಂಡನ್ನು ಪರ್ಚೇಸ್ ಮಾಡಿ ಒಂದು ದೊಡ್ಡ ಇಂಡಸ್ಟ್ರಿ ತಂದು, ತುಂಗಭದ್ರಾ ನದಿ ಹರಿದಿದೆ, ಒಳ್ಳೆ ನೀರು, ಇವತ್ತು ಅಲ್ಲಿಂದ ಪೈಪ್ಲೈನ್ ಮಾಡಿಸಿ ಒಂದು ಇಂಡಸ್ಟ್ರಿ ಬಂತಂದರೆ ಸುಮಾರು ಹತ್ತಾರು ಸಾವಿರ ಜನ ಕೆಲಸ ಸಿಗುತ್ತೆ. ಈ ಕೆಲಸ ಮಾಡು, ನಾವು ಸಹಕಾರ ಕೊಡ್ತೇವೆ, ನಮ್ಮದೇನು ಇರೋದಿಲ್ಲ. ನಿಂದೇನು ಇಪ್ಪತ್ತೆಂಟಕ್ಕೆ ನಿರುದ್ಯೋಗ ಮುಕ್ತ ಐತಲ್ಲ, ಅದಕ್ಕೆ ನಾವು ಕೈ ಜೋಡಿಸ್ತೇವೆ.
ಅಕ್ರಮ ಚಟುವಟಿಕೆಗಳಿಗೆ ಸಂಪೂರ್ಣ ಕಡಿವಾಣ ಬಿದ್ದಿಲ್ಲ ಅನ್ನೋ ಆರೋಪ ಮಾಡಿದೆ. ತಮ್ಮ ಪ್ರಕಾರ ಇನ್ನು ಎಲ್ಲೆಲ್ಲಿ ನಡೀತದೆ?
ಸರ್, ಅಕ್ರಮ ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಇನ್ನೂ ಬಿದ್ದಿಲ್ಲ, ಏನು ಬ್ರೇಕ್ ಸ್ಟಾಪ್ ಹಾಕಿಲ್ಲ. ಎಸ್ ಪಿ ಮೇಡಮ್ ಏನು ಹೇಳಿದರು, ಅದನ್ನ ನಾನು ಸಂಪೂರ್ಣವಾಗಿ ಬಂದ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಈ ಎಸ್ ಪಿ ಮೇಡಮ್ ಹೇಳಿದಾಗ ಮ್ಯಾಲ್ ನೋಟಕ್ಕೆ ಬಂದಾಗಿದೆ, ಆದರೆ ಇಂಟರ್ನಲ್ ಇನ್ನೂ ಬಂದಾಗಿಲ್ಲ. ಬೇಕಾದ್ರೆ ನೀವು ಮಾಧ್ಯಮದವರು ತೆಗಿತೀರಿ, ಮಾಹಿತಿ ಇರುತ್ತೆ ನಿಮಗೆ, ನೋಡಿ ಇನ್ನೊಂದು ಸ್ವಲ್ಪ ಒಳಗೆ ಹೋಗಿ ನೋಡಿ, ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಕದ್ದು ಮುಚ್ಚಿ ಮಾಡ್ತಾ ಇದ್ದಾರೆ. ಇದು ಪೂರ್ತಿ ಸಂಪೂರ್ಣವಾಗಿ ಬಂದಾಗಬೇಕು. ಓ ಸಿ ಇಸ್ಪೇಟು ಈ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಬಂದಾಗಬೇಕು. ಅವಾಗ ಮಾತ್ರ ಇದು ಅಕ್ರಮ ಚಟುವಟಿಕೆಗೆ ಬ್ರೇಕ್ ಬಿದ್ದಂಗೆ ಆಗುತ್ತೆ. ಆಮೇಲೆ ಡ್ರಗ್ಸು, ಆಮೇಲೆ ಇದು ಏನು ಗಾಂಜಾ ಗಾಂಜಾ ಇವೆಲ್ಲ ಏನು ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಅದೇನೋ ಇದರಲ್ಲಿ ಅದೇನಂತಲ್ಲ, Bristol cigarette, I T C King, ಅವು ನಾನೆಲ್ಲ ಸೇರಿದ್ರೆ ಗೊತ್ತಾಗ್ತಿತ್ತು. ನಾವೆಲ್ಲ ಅದರಲ್ಲಿ ಏನೋ ಹಾಕ್ಯಂದು ತಗೊಂತಾರಂತ ಸುದ್ದಿ ಜನ ಮಾತಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಯುವಕರು ತಪ್ಪ ದಾರಿಗೆ ಎಳಿಬಾರ್ದು.
ಒಬ್ಬ ಯುವಕನ ಅದ್ರ ಅದರಿಂದ ಒಬ್ಬ ಯುವಕನ ತೀರ್ಕೊಂಡಾನ.
ನಮ್ಮ ಯುವಕರಿಗೆ ನಾನು ವಿನಂತಿಯನ್ನು ಮಾಡ್ತೀನಿ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಗೌರವ ತಕ್ಕಂಥ ಕೆಲಸ ಮಾಡಿರಿ, ದಯಮಾಡಿ ಇಂಥ ದುಶ್ಚಟಗಳಿಗೆ ಬಲಿಯಾಗಬಾರ್ದು ಅಂತಂದೇಳಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಯಾಕಂತಂದರೆ ಇವತ್ತು ಯುವಕರೇ ಮುಂದಿನ, ಇವತ್ತಿನ ಪ್ರಜೆನೇ ಮುಂದಿನ ಈ ದೇಶದ ಶಕ್ತಿ. ಇಂಥದ್ದೆಲ್ಲ ಇರಬೇಕಾದಾಗ ದಯಮಾಡಿ ದುಶ್ಚಟಕ್ಕೆ ಬಲಿಯಾಗಬಾರ್ದು. ಓಸಿ, ಇಸ್ಪೇಟ್, ಗಾಂಜಾ, ಡ್ರಗ್ಸ್ ಇಂಥವಕ್ಕೆ ಅದಕ್ಕೆಲ್ಲದಕ್ಕೂ ಅದು ಅಡಿಕ್ಟ್ ಆಗಬಾರ್ದು ಅಂತಂದೇಳಿ ಯುವಕರಲ್ಲಿ ಕೂಡ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ.
ಸರ್, ತಡವಾಗಿ ಮಾಜಿ ಶಾಸಕರು ಧ್ವನಿ ಎತ್ತಿದ್ದಾಕೆ?
ಮೌನಕ್ಕೆ ಶರಣಾಗಿಲ್ಲ. ಜನ ತೀರ್ಪು ಕೊಟ್ಟಿರ್ತಾರೆ ಸರ್. ಜನ ತೀರ್ಪು ಕೊಟ್ಟಾಗ ಅವಕಾಶ ಬಿಡಬೇಕು, ಕೊಡಬೇಕು ಕೆಲಸ ಮಾಡೋಕ್ಕೆ. ನಾನು ಆ ತಕ್ಷಣ ನಾನು ಧ್ವನಿ ಎತ್ತಿದರೆ ಇವನು ಹೊಟ್ಟೆ ಕಿಚ್ಚಿದೆ ನೋಡು ಅಂತಾರೆ. ಹೊಟ್ಟೆ ಕಿಚ್ಚು ಅಂತಾರಲ್ಲ, ಇವ ಅವರ ನೋಡಪ್ಪ ಇವನು ಸೋತ ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾತಾಡ್ತಾನೆ ಅಂತಾರೆ. ಆದರೆ ಅವ್ರು ಏನು ತಪ್ಪನ್ನು ಮಾಡ್ಕೊಂತ ಬಂದಿದ್ದಾರೆ, ಆ ತಪ್ಪನ್ನು ಎಳೆ ಎಳೆಯಾಗಿ ಇವತ್ತು ಮಾಧ್ಯಮದ ಮೂಲಕ ಗಮನ ಸೆಳೆತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಈಗ ನಾವು ಸುಮಾರು ಈಗ ಒಂದೂವರೆ ಎರಡು ತಿಂಗಳಿಂದ ಈ ಸರ್ಕಾರ ವಿರುದ್ಧ, ಈ ಕ್ಷೇತ್ರದ ಶಾಸಕರ ವಿರುದ್ಧ ಯಾಕೆ ಧ್ವನಿ ಎತ್ತಾ ಇದ್ದಾರೆ ಅಂದರೆ, ನಾವು ಏನು ಮಾತನಾಡಬಾರ್ದು, ಜನ ಅಧಿಕಾರ ಕೊಟ್ಟಾರ ಮಾಡಲಿ ಐದು ವರ್ಷ, ಜನಕ್ಕೆ ಗೊತ್ತಾಗಬೇಕು ಡಿಫ್ರೆನ್ಸ್ ಏನಂತ. ಇವತ್ತು ಬಿ ಜೆ ಪಿ ಶಾಸಕರಿದ್ದಾಗ ಏನು ಕೆಲಸ ಆಯಿತು, ಅರುಣ್ ಕುಮಾರ್ ಇದ್ದಾಗ ಏನು ಕೆಲಸ ಆಯಿತು, ಇವತ್ತು ಕಾಂಗ್ರೆಸ್ ಶಾಸಕರಿದ್ದಾಗ ಏನಾಯಿತು, ಏನಿಲ್ಲ. ಜನಕ್ಕೆ ಒಪಿನಿಯನ್ ಡಿಫ್ರೆನ್ಸ್ ಗೊತ್ತಾಗಬೇಕು ಯಾರೇನು ಅಂತಂದೇಳಿ. ಅದು ಜನಕ್ಕೆ ಗೊತ್ತಾಯಿತು, ಅವ್ರು ಆರು ತಿಂಗಳಿಗೆ ಗೊತ್ತಾಗಿದೆ. ಆದರೂ ನಾವು ವೇಟ್ ಮಾಡಿದ್ವಿ. ಇವತ್ತು ಇಲ್ಲಿ ನಡ್ತಕ್ಕಂಥ ಎಲ್ಲ ಅಕ್ರಮ ಚಟುವಟಿಕೆಗಳು ಸಾರ್ವಜನಿಕವಾಗಿ ಇಡೀ ರಾಣೆಬೆನ್ನೂರನ್ನು ಗೌರವವನ್ನು ಈ ರಾಜ್ಯ ಮಟ್ಟದಲ್ಲಿ ತೆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈ ಕ್ಷೇತ್ರದ ಶಾಸಕರು ನೇರವಾಗಿ ಹೇಳ್ತೀನಿ, ನಿನಗೇನಾದರೂ ಪ್ರಾಮಾಣಿಕತೆ ಶ್ರದ್ಧೆ ಇದ್ದರೆ ಇವು ನಡೀತಕ್ಕಂಥ ಅಕ್ರಮ ಚಟುವಟಿಕೆಗಳಿಗೆ ತಕ್ಷಣವೇ ಬ್ರೇಕ್ ಹಾಕಬೇಕು. ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅಹಿಂದ ವಿರೋಧಿ ಯಾರು ಅನ್ನೋದನ್ನು ಈ ಕ್ಷೇತ್ರದ ಜನ ಈಗಾಗಲೇ ಅರಿವಾಗಿದೆ. ಅದಕ್ಕೆ ಶಾಸಕರು ಸ್ಪಷ್ಟತೆ ಕೊಡಬೇಕು. ಸಿದ್ದರಾಮಯ್ಯನವ್ರ ಪರವಾಗಿದ್ದರೆ ಸಿದ್ದರಾಮಯ್ಯನ ಪರವಾಗಿ ಕೈ ಎತ್ತಬೇಕು. ಇವತ್ತು ಇಲ್ಲಿ ಭ್ರಷ್ಟಾಚಾರ ಪ್ರಾರಂಭ ಆಗುತ್ತೆ, ಅಲ್ಲಿ ಅರುಣ್ ಕುಮಾರ್ ಪೂಜಾರ್ ಭಾರತೀಯ ಜನತಾ ಪಾರ್ಟಿ ಇರುತ್ತೆ. ಎಲ್ಲಿ ಅಕ್ರಮ ಚಟುವಟಿಕೆ ನಡೆಯುತ್ತೆ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅರುಣ್ ಕುಮಾರ್ ಪೂಜಾರ್ ಇರ್ತಾರೆ. ಇದರಲ್ಲಿ ಏನು ಎರಡು ಮಾತಿಲ್ಲ. ಬರೀ ಪತ್ರಿಕಾ ಮಾಧ್ಯಮಕ್ಕಲ್ಲ, ಇವತ್ತು ಮೊನ್ನೆ ನಾವು ಹೋರಾಟ ಮಾಡಿದ್ವಿ ರೈತರ ಪರವಾಗಿ. ಇವತ್ತು ಸರ್ಕಾರ ಹೆಚ್ಚೆ ಅಂತ ಇಡೀ ರಾಜ್ಯದಲ್ಲಿ ಯಾರೂ ಮಾಡಲಿಲ್ಲ, ರಾಣೆಬೆನ್ನೂರಲ್ಲಿ ಮಾಡಿದ್ವಿ. ಸರ್ಕಾರ ಎಚ್ಚೆತ್ತು ನಿನ್ನೆ ಮುಖ್ಯಮಂತ್ರಿಗಳು ಸಭೆ ಮಾಡಿದರು. ಇದು ಮತ್ತು ಹೋರಾಟದ ಫಲ ಅಲ್ಲ, ಹೌದಲ್ಲ ಸರ್? ಹೋರಾಟದ ಫಲ ಅಲ್ಲ ಇದು. ಅವತ್ತೆಲ್ಲ ನಮ್ಮ ರೈತ ಸಂಘಟನೆಗಳು, ನಮ್ಮ J D S, B J P ಎಲ್ಲ ಒಟ್ಟಾಗಿ ಹೋರಾಟ ಮಾಡಿದ ಫಲವಾಗಿ ಇವತ್ತು ರಾಜ್ಯ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂತು.
ಏನಾದರೂ ರೈತರಿಗೆ ಒಂದು ಇವತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳು ಪತ್ರಿಕೆ ನೋಡ್ರಿ, ಉತ್ತರ ಕರ್ನಾಟಕ ಭಾಗದಲ್ಲಿ ನಡೀತಕ್ಕಂಥ ಪ್ರತಿಭಟನೆಗೆ ಇವತ್ತು ನಾನು ಸಹಕಾರ ಮಾಡ್ತೇನೆ, ಸಹಕಾರ ಕೊಡ್ತೇನೆ, ಪ್ರತಿಭಟನೆ ಮಾಡಬೇಡ್ರಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ನಮ್ಮ ಹೋರಾಟ ಮುಖ್ಯಮಂತ್ರಿಗಳಿಗೂ ತಲುಪಿದೆ ಅಂತ ನಾವು ಭಾವಿಸಿದ್ದೀವಿ, ಅದು ನಿಮ್ಮ ಮುಖಾಂತರ. ನನ್ನ ಅಭಿಪ್ರಾಯ ಭಾಳ ಸ್ಪಷ್ಟ ಆಗಿದೆ ಸರ್. ಈ ರಾಜ್ಯದ ಜನತೆ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಲಿ ಅಂತಂದೇ ಓಟ್ ಹಾಕಿರೋದು, ಮತವನ್ನು ಕೊಟ್ಟಿರೋದು. ಭಾಳ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಎರಡೂವರೆ ವರ್ಷ ಬದಲಾವಣೆ ಆಗಬಾರ್ದು, ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಮನವಿಯನ್ನು ಮಾಡಲಿಕ್ಕೆ ಮನವಿಯನ್ನು ಮಾಡ್ತೇನೆ. ಕಳೆದ ಎರಡೂವರೆ ವರ್ಷದಿಂದ ತಾವು ಶಾಸಕರಾದ್ರಿ. ಸನ್ಮಾನ್ಯ ಅರುಣ್ ಕುಮಾರ್ ಪೂಜಾರ್ ಅವರ ಅವಧಿಯಲ್ಲಿ ನಗರೋತ್ಥಾನ ಕಾಮಗಾರಿ ಅಡಿ ನಲವತ್ತೈದು ಕೋಟಿ ರೂಗಳನ್ನು ಅನುಷ್ಠಾನ ಮಾಡಿಕೊಂಡು ತಂದಿದ್ದರು. ಇಲ್ಲಿ ಮಟನೂ ಕೂಡ ಯಾವುದೇ ಕಾಮಗಾರಿಯನ್ನು ಅವರು ಮಾಡಲಿಲ್ಲ, ಬರೀ ಗುದ್ಲಿ ಪೂಜೆ ಮಾಡೋ ಕೆಲಸ ಮಾಡಿದರು. ಎರಡೂವರೆ ವರ್ಷದ ನಂತರ ಇವತ್ತು ನಮ್ಮ ಅವಧಿ ಪೂರ್ಣಗೊಂಡ ನಂತರ ಇವತ್ತು ಕಾಮಗಾರಿಯನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರಿ ಅನ್ನೋದನ್ನು ಅವ್ರು ಸ್ಪಷ್ಟೀಕರಣ ಕೊಡಬೇಕು. ಇವತ್ತು ನಗರಸಭೆಯಲ್ಲಿ ಮಾನ್ಯ ಪೌರಾಯುಕ್ತರಿಗೆ ಇಷ್ಟು ದಿವಸ ಅವರು ನಿಷ್ಕ್ರಿಯವಾಗಿದ್ದರು. ಯಾಕೆ ನಿಷ್ಕ್ರಿಯ ಆಗಿದ್ರು ಅಂದ್ರೆ ಅವರು ಅವರೇ ಹೇಳ್ಬೇಕು ಅದನ್ನು. ಇವತ್ತು ಫುಲ್ ಆ್ಯಕ್ಟಿವ್ ಆಗ್ಯಾರ ಅವ್ರು. ಹೆಂಗೆ ಆ್ಯಕ್ಟಿವ್ ಆಗ್ಯಾರ ಅಂದ್ರೆ ಯಾವ್ಯಾವ ಹಣಕಾಸಿನ ವ್ಯವಹಾರಗಳಾದವು, ನಮ್ಮ ಶಾಸಕರಿಗೆ ಏನೇನು ಅನುಕೂಲ ಆಕತಿ ಆ ರೀತಿ ಅವ್ರು ಇವತ್ತು ಅಲ್ಲಿಯ ಆಡಳಿತ ವರ್ಗದವರು ಮಾಡ್ತಾ ಇದಾರೆ. ನೀವು ಸರ್ಕಾರದ ಅಧಿಕಾರಿಗಳು, ಸರ್ಕಾರದ ಹಣ ಏನು ನೀವು ಒಂದು ನೂರು ರೂಪಾಯಿ ಆದರೂ ಪಗಾರ ತಗಂತೀರಿ, ಸರ್ಕಾರ ಹಣ ಪಡ್ಕೊಂಡು ಇವತ್ತು ಸಾರ್ವಜನಿಕರಿಗೆ ನೀವು ಸಹಾಯ ಮಾಡೋ ಕೆಲಸ ಮಾಡಬೇಕು. ನೀವೇನಾದರೂ ಈ ಅಕ್ರಮ ಚಟುವಟಿಕೆ ಏನದವಲ್ಲ ಮಳಿಗೆ ವಿಚಾರದಲ್ಲಿ ನಮ್ಮ ರಾಣೆಬೆನ್ನೂರಿನ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಮಾಡಿದ್ದೆ ಆದಲ್ಲಿ ಭಾಳ ಮುಂದಿನ ದಿವಸ ಅದಕ್ಕೆ ಉಗ್ರ ಹೋರಾಟವನ್ನು ನಾವು ಮಾಡ್ತೇವೆ. ಭಾರತೀಯ ಜನತಾ ಪಕ್ಷ ವ್ಯಾಪಾರಸ್ಥರ ಪರವಾಗಿ ಮತ್ತು ರೈತರ ಪರವಾಗಿ ಯಾವತ್ತೂ ಕೂಡ ನಾವು ಇದ್ದೇವೆ. ಇವತ್ತು ಅನೇಕ ನಾವು ರೈತ ಪರ ಹೋರಾಟಗಳನ್ನು ಮಾಡಿದ್ದೇವೆ. ಅದರ ಪ್ರತಿಫಲವಾಗಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಖರೀದಿ ಕೇಂದ್ರವನ್ನು ಹತ್ತು ಲಕ್ಷ ಮೆಟ್ರಿಕ್ ಟನ್ನನ್ನು ಖರೀದಿ ಮಾಡಬೇಕಂತ ಇವತ್ತು ಅವರು ಹೇಳಿದ್ದಾರೆ. ಅದೇ ಆ ಕೆಲಸವನ್ನು ಈ ಶಾಸಕರು ಮಾಡಬೇಕು. ತಾವೇನು ನಿರುದ್ಯೋಗ ಮುಕ್ತ ರಾಣೆಬೆನ್ನೂರನ್ನ ಮಾಡ್ತಾವಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಾನು ಒಂದು ಮನವಿಯನ್ನು ನಮ್ಮ ಶಾಸಕರು ಹೇಳಿದ್ದಾರೆ, ನಾನು ಕೂಡ ಒಂದು ಮನವಿಯನ್ನು ಮಾಡ್ತೇವೆ. ತಾವು ಐವತ್ತು ವರ್ಷಗಳಿಂದ ತಮ್ಮ ತಂದೆಯವರೇ ಈ ಭಾಗದ ಶಾಸಕರಾಗಿದ್ದರು. ಪಾಪ ಅವರು ನಿಮ್ಮಷ್ಟು ಬುದ್ಧಿವಂತರು ಇರಲಿಲ್ಲ ಅಂತ ನಾನು ಅಂದ್ಕೊಂಡೇನಿ. ಯಾಕಂದ್ರೆ ಪಾಪ ಅವರು ಒಬ್ರಿಗೆ ಇವತ್ತು ಇದು ಏನು ನಿರುದ್ಯೋಗ ಉದ್ಯೋಗ ಕೊಡಿಸಿಲ್ಲ ಪಾಪ. ಇವತ್ತು ತಾವು ಒಂದು ಪಣ ತೊಟ್ಟಿರಲ್ಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿರುದ್ಯೋಗ ಮುಕ್ತ ರಾಣೆಬೆನ್ನೂರನ್ನು ಮಾಡ್ತೇವೆ ಅಂತ ಹೇಳಿದ್ರಲ್ಲ, ಆ ಕೆಲಸವನ್ನು ಈಗಿನ ಇರುವಂಥ ಸರ್ಕಾರಕ್ಕೆ ಗಮನ ತಂದು ರಾಣೆಬೆನ್ನೂರಿಗೆ ಅನೇಕ ಕಂಪನಿಗಳನ್ನು ತಂದು ಇಲ್ಲೇ ಅವರಿಗೆ ಉದ್ಯೋಗ ಸೃಷ್ಟಿಯನ್ನು ಮಾಡಬೇಕಂತ ಅವರ ಮುಂದೆ ಮನವಿ ಮಾಡ್ತೇನೆ. ಅದು ಭಾರತೀಯ ಜನತಾ ಪಕ್ಷದ ಯಾವುದೇ ಒಬ್ಬ ಮುಖಂಡರಿರ್ಬೋದು, ನಾವು ಯಾವತ್ತೂ ಕೂಡ ಎಲ್ಲ ಸಮಾಜದ ಪರವಾಗಿ, ನಾವು ಯಾವುದೇ ಒಂದು ಜಾತಿಗೆ ಸೀಮಿತವಾದ ನಾಯಕರಲ್ಲ. ನಮ್ಮನ್ನು ತಾವುಗಳು ಏನಾದರೂ ಅಹಿಂದ ವಿರೋಧಿಗಳನ್ನು ಬಿಂಬಿಸೋ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ, ಆ ಕೆಲಸವನ್ನು ತಾವು ನಿಲ್ಲಿಸಬೇಕು. ನೀವೇನು ಪತ್ರಿಕೆಯಲ್ಲಿ ಕೂಡ ಹಾಕತ್ತಿಗೆ ಏನು ನಮ್ಮ ಜನ ಏನು ಅಹಿಂದ ವಿರೋಧಿಗಳನ್ನು ಅನ್ಕನಲ್ಲ, ನಾವು ಏನು ಪರ ಪರವಾಗಿದ್ದೀವಿ, ನೀವೇನು ಅದನ್ನು ಈ ಹಿಂದೆ ನೋಡಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸನ್ಮಾನ್ಯ ಕೆ ಬಿ ಕೋಳಿವಾಡ ಸಾಹೇಬ್ರೆ ವಿರುದ್ಧ ನಿಂತ ವ್ಯಕ್ತಿ ಯಾರು? ಅದೇ ಅಹಿಂದ ನಾಯಕ ಯಾರು? ನಮ್ಮ ಸೋಮಲಿಂಗಪ್ಪ ನಲವಾಗ್ನವರು. ಅವ್ರನ್ನ ಸೋಲ್ಸ್ತಾರೆ ಯಾರು? ಕೆ ಬಿ ಕೋಳಿವಾಡ್ರಲ್ಲ. ಹಾಂ, ಅವತ್ತು ಸಂಸ್ಥಾ ಕಾಂಗ್ರೆಸ್ ಅಂತೇಳಿ ಕಡ್ ಏನು ರೆಡ್ಡಿ ಕಾಂಗ್ರೆಸ್ ಅಂತೇಳಿ ನಿಂತ್ಕೊಂಡಿವು. ಅದೇ ಈಗೇನು ನಾನು ಭಾರತೀಯ ಏನು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತೀನಲ್ಲ, ಕೆ ಬಿ ಕೋಳಿವಾಡ್ರು ನಿಮ್ಮ ತಂದೆಯವರು ಅವತ್ತು ಮತ್ತೆ ಕಾಂಗ್ರೆಸ್ ಬಿಟ್ಟು ಪಕ್ಷ ಕಟ್ಟಿಲ್ವ, ನಿಂತ್ಕೊಂಡಿಲ್ವ? ಹಾಂ, ಅದ ನಂತರ ಆರ್ ಶಂಕರ್ ಅವರು ಎರಡು ಸಾವಿರದ ಹನ್ನೆರಡರಾಗ ಪಕ್ಷಕ್ಕೆ ಇಲ್ಲಿ ಬಂದು ಪಕ್ಷದ ಚಟುವಟಿಕೆಗಳಿಗೆ ಗುರುಸ್ಕೊಂಡ್ರು. ಏನು ಇವು ನನಗೆ ಅಡ್ಡಕ್ಕನಂದು ಅವ್ರನ್ನ ಆರು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿಸಿದ್ರಿ. ಯಾರು ಅಹಿಂದ ವಿರೋಧಿ? ನಾವ? ಇಂಥ ಅನೇಕ ಪ್ರಕ್ರಿಯೆಗಳಲ್ಲಿ ತಾವು ಭಾಗಿಯಾಗಿರಿ. ಇವತ್ತು ಸಿದ್ದರಾಮಯ್ಯನವ್ರನ್ನ ಕರ್ನಾಟಕ ರಾಜ್ಯದ ಜನತೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯನ್ನಾಗಿ ಇರಬೇಕಂತೇಳಿ ಮತವನ್ನು ನೀಡಿದ್ದಾರೆ. ಆದರೆ ತಾವು ಇವತ್ತು ನಿನ್ನೆ ಮೊನ್ನೆ ಏನು ಡೆಲ್ಲಿಗೆ ಹೋಗಿದ್ರಲ್ಲ, ಡೆಲ್ಲಿಗೆ ಯಾಕೆ ಹೋಗಿದ್ರಿ ಅನ್ನೋದನ್ನ ಸ್ಪಷ್ಟೀಕರಣ ಕೊಡಬೇಕು. ಮತ್ತು ಶಿವಗಂಗಾ ಬಸವರಾಜ್ ಅವರು ಇಲ್ಲಿಗೆ ಯಾಕೆ ಬಂದರು ಅನ್ನೋದನ್ನು ತಾವು ಮಾಹಿತಿ ಕೊಡಬೇಕು. ಆ ಶಿವಗಂಗಾ ಬಸವರಾಜ್ ಅವರು ಡಿ ಕೆ ಶಿವಕುಮಾರ್ ಪರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ. ಸೂರ್ಯ ಚಂದ್ರದ ಎಷ್ಟು ಸತ್ಯನೋ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಅಷ್ಟೇ ಸತ್ಯ ಅಂತ ಅನ್ನೋ ಮಾತು ಹೇಳಿದಾರೆ. ನಾನು ಹೇಳ್ತಾ ಇಲ್ಲ, ಇದನ್ನು ಪತ್ರಿಕಾ ಮಾಧ್ಯಮದಲ್ಲಿ ನಾನು ಕೇಳಿ ಕೇಳಿದ್ದೀನಿ. ಮತ್ತು ಅವರು ಆ ಥರ ಪ ಪುಷ್ಟಿಯನ್ನು ಕೊಡ್ತಾ ಇದಾರೆ ಅಂದ್ರೆ ಅವ್ರ ಜೊತೆಗೆ ತಾವ್ಯಾಕೆ ಗುರುಸ್ಕೊಂಡ್ರಿ? ತಾಲೂಕಿನ ಜನತೆಯೂ ಕೂಡ ಅರ್ಥ ಮಾಡ್ಕೋಬೇಕು. ಇವರಾತು ಇವರ ತಂದೆಯವರಾತು ಈ ಹಿಂದಿನಿಂದ ಅಧಿಕಾರ ಅಹಿಂದಗಳಿಗೆ ವಿರೋಧಿ ಮಾಡ್ಕೊಂತ ಬಂದರಂತರು ಇವರೇ. ಯಾವುದೇ ಒಬ್ಬ ನಮ್ಮ ನಾಯಕನ್ನ ಬೆಳೆಸಿಲ್ಲ. ಈ ಹಿಂದೆ ಕುಬೇರಪ್ಪನ್ನ ತುಳಿದವರು ಇವರ, ನಮ್ಮ ಸಮಾಜದ ನಾಯಕ ಕುಬೇರಪ್ಪನ ತುಳಿದವರು ಇವರ. ಅನೇಕ ಹಿಂದುಳಿದ ವರ್ಗದ ನಾಯಕರನ್ನ ತುಳಿದು ಇವತ್ತು ತಾವು ತಮ್ಮ ಕುರ್ಚಿಗೋಸ್ಕರ, ಅಧಿಕಾರಕ್ಕೋಸ್ಕರ ರಾಣೆಬೆನ್ನೂರು ಅಭಿವೃದ್ಧಿಗೆ ತಾವು ಸಹಕಾರ ಮಾಡಬೇಕು ಹೊರತು ಯಾವುದೇ ಒಂದು ಯುದ್ಧ ಟ್ಯಾಂಕರ್ ತಂದು ಸಾಧನೆ ಮಾಡ್ಕೊಂಡು ಮಾಡೋದಲ್ಲ. ಯುದ್ಧ ಟ್ಯಾಂಕ್ ತಂದ್ರೆ ಒಳ್ಳೇದು, ಒಪ್ಕೊಂತಾನೆ. ಆದರೆ ಯುದ್ಧ ಟ್ಯಾಂಕನ್ನು ನಗರಸಭೆಯಿಂದ ನಾವು ಅನುದಾನ ಕೊಟ್ಟವಿ, ಶಾಸಕರ ಅನುದಾನ ಅಂತ ಹೇಳ್ತೀರಿ. ಹಾಂ, ಟೋಯಿಂಗ್ ಮಿಷನ್ ಮೊನ್ನೆ ಶಾಸಕರ ಅನುದಾನ ಅಂತ ಹೇಳ್ತೀರಿ, ನಗರಸಭೆ ಅನುದಾನದಾಗ ನಾವು ಕೊಟ್ಟಿರೋದು. ಹಾಂ, ನಮ್ಮಲ್ಲಿ ಇನ್ನೂ ಟ್ರಾಫಿಕ್ಕಿನ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿನೇ ಇಲ್ಲ.
ಪಾಪ ರೈತರು, ಬಡ ರೈತರು ಹಳ್ಳಿಯಿಂದ ಬರ್ತಾರ, ಅವ್ರಿಗೆ ಎಲ್ಲಿ ಯಾಶ್ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಮತ್ತು ಅದನ್ನು ಅರಿವು ಮೂಡಿಸೋ ಕೆಲಸ ತಾವು ಮಾಡ್ರಿ, ರೈತರಿಗೆ ಬೆಂಬಲ ಬೆಲೆ ಕೊಡ್ಸಕ್ಕೆ ಹೋರಾಟ ಮಾಡ್ರಿ ಶಾಸಕರೇ. ಅದನ್ನ ಬಿಟ್ಟು ತಾವು ಟೋಯಿಂಗ್ ಮಿಷನ್ ತರೋದು, ಆಮೇಲೆ ಅಲ್ಲಿ ಏನದು ತಾಂತ್ರಿಕ ದೋಷದಿಂದ ಇದು ನಿಂತಂತ ಏನೋ ಯಾವುದದು ಬೋಟ್ ಉದ್ಘಾಟನೆ ಮಾಡಿದ್ರಿ, ಆ ಬೋಟ್ ಚಾಲನೆ ಐತಿ ಈಗ ಯಾವುದೂ ಇಲ್ಲ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಪ್ರಚಾರಕ್ಕೋಸ್ಕರ ತಾವು ಶಾಸಕರಾಗಬೇಡ್ರಿ. ರಾಣೆಬೆನ್ನೂರಿನ ಸಮಗ್ರ ಅಭಿವೃದ್ಧಿಗೋಸ್ಕರ ತಾವು ಶಾಸಕರಾಗಬೇಕು. ನಿಮಗೆ ಅಷ್ಟು ಕೆಲಸ ಮಾಡಬೇಕು ಹಂಬಲನ ಹತ್ರ ಇದೇ ಸಿದ್ದರಾಮಯ್ಯನ ಹೋಗಿ ಕಾಲು ಬುದ್ಧಿ ಕೇಳ್ರಿ, ಒಂದು ಎರಡುನೂರ ಐವತ್ತು ಮುನ್ನೂರು ಕೋಟಿ ತಮ್ಮಂದು ಅಭಿವೃದ್ಧಿ ಮಾಡ್ರಿ. ಅದನ್ನು ಬಿಟ್ಟು ಗುಂಪುಗಾರಿಕೆ ಮಾಡೋದನ್ನು ತಾವು ನಿಲ್ಲಿಸಬೇಕು. ಈ ಗುಂಪುಗಾರಿಕೆಯಿಂದನೇ ನಿಮಗೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯರ ಅನುದಾನ ಕೊಟ್ಟಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನೀವು ಮುಂದಿನ ದಿನಮಾನಗಳಲ್ಲಿ ಇಲ್ಲಿಗೆ ಇದನ್ನು ಬಿಟ್ಟು ಅಹಿಂದ ವಿರೋಧಿ ಯಾರು ಅನ್ನೋದನ್ನು ಈ ಸಾರ್ವಜನಿಕರಿಗೆ ತಿಳಿಸೋ ಕೆಲಸ ಮಾಡ್ರಿ, ನಮ್ಮ ಮತದಾರರಿಗೆ ತಿಳಿಸೋ ಕೆಲಸ ಮಾಡ್ರಿ. ನೀವು ಏನಾದರೂ ಅಹಿಂದ ವರ್ಗವನ್ನು ಕೆಣಕಿದ್ರೆ ಈ ಅಹಿಂದ ವರ್ಗ ಏನೈತಲ್ಲ ತಮ್ಮನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನು ಅನ್ನೋದನ್ನು ನಾವು ತೋರಿಸ್ಕೊಡ್ತೇವೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಹಿರಿಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ.